Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇದು ನೋಡ್ರಿ, ನಾವು ಧರ್ಮಸ್ಥಳಕ್ಕೆ ಬಂದೇವಲ್ರಿ, ನಮ್ದು ಸೆಕೆಂಡ್ ಡೇ ರೀ ಇದು. ಈಗ ಬೆಳಿಗ್ಗೆ ಹೋಗಿ ನಮ್ಮ ಪದ್ದು ಚಾ ತಂದಾಳ್ರಿ, ಕುಡಿಬೇಕ್ರಿ ಈಗ ನಾವು. ಈ ವಿಡಿಯೋ ಫುಲ್ ನೋಡ್ರಿ, ಏನೇನು ಸ್ಪೆಷಲ್ ಐತಿ ಅನ್ನೋದು ಗೊತ್ತಾಗ್ತೈತಿ ಈ ವಿಡಿಯೋ ಒಳಗೆ ನಿಮ್ಗೆ.
ಅವ್ವ ಮಕ್ಕೊಂದೈತ್ರಿ.
ತಿನ್ನಂದ್ರೆ ಒಲ್ಲೆ ಅಂತ.
ನೋಡ್ರಿ, ನಾಷ್ಟ ಮಾಡಿ ಬಂದ್ರಿ ಇವ್ರು. ಯಾಕೆ, ಏನ್ ತಿನ್ನಿಸಿದ ಮಾಮ?
ಹೊಟ್ಟೆ ತುಂಬತ್ರಿ. ಏನೇ ತಿನ್ಸಾಕದ್ರ ತಿನ್ಲಿಲ್ವ ಆಯ್ತು.
ಒಲ್ಲೆ ಅಂತ. ನಿನ್ನ ಮಗಳು ಪುರ್ರೆ ಚೌಚ ಬಾತ್.
ಕೊಡ್ತಿದ್ದೆ.
ಏನು?
ಕೂದ್ಲಾಗ ನೋಡ್ಕೊಂಬಿಡ್ರಿ, ಇನ್ನೊಂದ್ ಅರ್ಧ ತಾಸಿಗೆ ಕೂದ್ಲಿರಂಗಿಲ್ರಿ.
ಟಕಳಿ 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 ಟಕಳಿ.
ಬೇಬಿನೂ ಮಾಡ್ಸಲ್ಲ.
ಚಲೋ ಇಲ್ಲ.
ಬನ್ನಿಸ್ ತಿನ್ನಾಕ್ತಾರ ಇವ್ರು.
ನೋಡ್ರಿ, ನಮ್ಮ ಇಲ್ಲಿಂದ ಮುಡಿ ಕೊಡ್ಬೇಕಂತಂದು ಅಲ್ಲಿ ಹೋಗಿದ್ವಿ. ಅಲ್ಲಿ nine to ten cleaning time ಇರ್ತೈತಂತ್ರಿ, ಅದಕ್ಕೆ ಕ್ಲೋಸ್ ಮಾಡಿದ್ರೆ. ಅದಕ್ಕೆ ಮತ್ತೆ ಇಲ್ಲಿ ನಾಷ್ಟ ಮಾಡಿ ಹೋದ್ರತಂತಂದು ನಾಷ್ಟ ಮಾಡಕ್ಕೆ ಬಂದೀವಿ ನೋಡ್ರಿ. ಎಲ್ಲರೂ ಎಲ್ಲರೂ ಬನ್ಸ್ ತೊಗೊಂಡೇವ್ರಿ, ಎಲ್ಲರೂ ಅದನ್ನ ತಿನ್ನತ್ತೀವಿ.
ಅವ್ರು ಚಟ್ನಿ ಸಾಂಬಾರ್ ಹಾಕೊಂಡಾರ ಬನಸ್ ಒಳಗೆ.
ನಾವು ಯಾವಾಗ ಬಂದರೂ ಇಲ್ಲೇ ಬನ್ಸ್ ತಿಂತೀವಿ ರೀ. ಸಾಗು ಚಲೋ ಇರ್ತೈತಿ ಇಲ್ಲಿ, ಮತ್ತು ಬನ್ಸು ಚಲೋ ಕೊಡ್ತಾರೆ.
ನಮ್ಮವ್ವ ಹಂಗ ಮಾಡ್ಕೊಂಡೈತ್ರಿ ಟಕಳು.
ಟಕಳಿ ಮಹಾರಾಜ್ ಕಿ ಜೈ.
ಮಹಾರಾಜ್ ಕಿ. ನೋಡ್ರಿ, ನಮ್ಮವ್ವ ಲಕ್ಷ್ಮಿ ಟಕಳು ಮಾಡ್ಕೊಂಡ್ ಬಂದೈತ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ನದಿಗೆ ಹೊಂಟೇವಿ. ಮಿಲ್ಲುನ್ ಮುಡಿ ಕೊಟ್ಟು ಬಂದ್ವಲ್ರಿ, ಈಗ ನದಿಗೆ ಹೋಗಿ ಅಲ್ಲೇ ಜಳಕದ ಮಾಡಿ ಬಂದ್ರತಂತಂದು ಹೊಂಟೇವಿ. ನಮ್ಮಿಲ್ಲೂ ಅವ್ರು ಕೂದಲ ತೆಗಿಬೇಕಾರೆ ಅಳಾತ್ ಬಿಟ್ಟಿದ್ಲು ರೀ. ತಲೆಗೆ ಒಂದೆರಡು ಕಡೆ ನೋವು ಮಾಡ್ಯಾರ ರೀ ಅವ್ರು. ನೋಡ್ರಿ, ಬಸ್ ಮೂವ್ ಆಗೈತಿ ಈಗ. ದೇವಸ್ಥಾನದಿಂದ ನದಿ ಎರಡು ಕಿಲೋಮೀಟ್ರ್ ಐತಿ, ಸಮೀಪ ಐತಿ. ಇದು ನೋಡ್ರಿ, ಇದೆಲ್ಲ ಹೆಂಗೆ ಡೆಕೋರೇಷನ್ ಮಾಡ್ಯಾರ ಅಂತಂದು. ಲಕ್ಷ ದೀಪೋತ್ಸವ ಐತಲ್ರಿ, ಅದಕ್ಕಾಗಿ ಇದನ್ನೆಲ್ಲ ಡೆಕೋರೇಷನ್ ಮಾಡತ್ತಾರ್ರಿ ದೇವಸ್ಥಾನದೊಳಗೆ ಐತೆ. ಆಮೇಲೆ ಇದು ನದಿಗೆ ಹೋಗೋ ರೂಟ್ ಇದು, ಅಲ್ಲಿ ಡೆಕೋರೇಷನ್ ಮಾಡ್ಯಾರ್ರಿ.
ಐತಿ.
ಹಾ, ಆಯ್ತು. ಮತ್ತೆ ಮುಷ್ಕಿರಿ ಯಾರು ಮಾಡ ಐತ್ಲಾಪ ಬಾ ಅಂತ ನಡೀತಿ.
ಯಾರು ಹೇಳಿದ್ರು ನಿನ್ಗೆ? ಹೋದ್ರೆ ನಿನ್ ಕರ್ಮ ಕಳಿತ ಅನ್ಬೇಕ. ಆಲ್ರೆಡಿ ಗೇಟ್ ಹಾಕ್ಬಿಟ್ಟಾರ ಹೋದಂಗ. ಅಲ್ಲಿ ಮೊದಲು ಎಲ್ಲ ಅಡ್ಡ ಬರ್ತಿದ್ವಿ, ಅಲ್ಲಿ ಮಠ ಹೋಗ್ತಿದ್ವಿ.
ನೋಡಿ ಫ್ರೆಂಡ್ಸ್, ನಾವು ನೇತ್ರಾವತಿ ನದಿ ಬಂದೀವಿ ಈಗ. ಭಾಳ ಗದ್ಲಿಲ್ರಿ, ಖಾಲಿನೇ ಐತಿ.
ಓ, ಉದ್ದೈತಿ ಉದ್ದೈತಿ ಉದ್ದೈತಿ.
ಚಕ್ರ ಮಾಡ್ತಿದ್ದಿ, ನನಗೂ ಕರ್ಕೊಂಡು ಹೋಗ್ಬೇಕಿಲ್ಲ ಮತ್ತೆ.
ನೀನು ಮಾಡಿಸ್ಕೊತಿದ್ದೇನೆ.
ನೋಡ್ರಿ.
ಇಲ್ಲೇನಿಲ್ಲ, ಸುಮ್ಮನೆ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಫ್ರೆಶ್ ಅಪ್ ಅದು ಆದ್ವಿ. ಆಗಿ ನಮ್ಮ ಗುಂಡುಂದ ಜವಳ ತೆಗಿಸ್ಬೇಕ್ರಿ. ಈಗ ನಾವು ಧರ್ಮಸ್ಥಳಕ್ಕೆ ಬಂದಿದ್ದ ಕಾರಣನ ನಮ್ಮ ಗುಂಡನ ಜವಳ ತೆಗ್ಸಿದ್ರಾತಂತಂದು ನಮ್ಮ ಮಿಲ್ಕುಂದು ಜವಳ ಇಲ್ಲೇ ಧರ್ಮಸ್ಥಳದಾಗ ತೆಗ್ಸಿದ್ವಿ ರೀ. ಹಾಗಾಗಿ ಅದಕ್ಕಾಗಿ ಗುಂಡುಂದು ಇಲ್ಲೇ ತೆಗ್ಸಿದ್ರಾತಂತಂದು ಬಂದೇವ್ರಿ. ನಮ್ಮ ಗುಂಡು ಭಾಳ ಕಿರಿಕಿರಿ ಮಾಡಾತಿತ್ತು ರೀ.
ಕತ್ರಿ ಹೆಂಗ್ಲ ಕತ್ರಿ ಹೆಂಗಿರ್ತೈತಿ?
ಆಕಿಗೆ ನಿದ್ದೆ ಅರ್ಧ ಆಗಿತ್ತು ರೀ, ಅದಕ್ಕಾಗಿ ಭಾಳ ಅಳಾತಿದ್ಲಕ್ಕಿ.
ಎರಡು ಕೈಲಿ ಮಾಡ.
ಆಯ್ತು, ಎರಡು ಕೈಲಿ ಕತ್ರಿ ಹಿಡಿಯಂಗಿಲ್ಲ.
ಇನ್ನು ಒಂದ ಕೈಲಿ ಇಡ್ತಾರ.
ಸಾಕಾ? ಎಷ್ಟಲ್ಲ?
ಆತ.
ದೊಡ್ಡ ಇಲ್ಲ.
ಅಷ್ಟೇ ಇಲ್ಲಿ ಒಂದೆರಡು ಇಲ್ಲಿ ಈಗ ಎಷ್ಟು ಮುಂದಿನ ತಗೋ, ಇಲ್ಲಿ ಇಲ್ಲಿ ನತ್ತಿ ಮೇಲೆ ಇಲ್ಲಿ ಮುಂದಿನ ತಗೋ, ಇಲ್ಲಿ.
ಹತ್ತಿ ಮ್ಯಾಗಿನ ನಾ ನಾ ಹೆಂಗ್ ಮಾಡ್ತೀನಿ ನನ್ಗ ಡಿಫ್ರೆಂಟ್ ಇಲ್ಲ. ಏ ಹತ್ತಿ ಮ್ಯಾಗ.
ಒಂದ್ ಐದು ಕಡೆದು ತೆಗಿ. ಅದ ಅದ ಆಚೆ ಕಡೆ ಈಚೆ ಕಡೆ ಆಚೆ ಕಡೆ.
ಏ ನಾ ಮುಟ್ಟಂಗಿಲ್ಲ, ನಾ ಮುಟ್ಟಂಗಿಲ್ಲ. ನೀ ಹೇಳ್ದಂಗ ಸಾವಿರದ ಒಂದ್ ರೂಪಾಯಿ.
ಏ ಇರ್ಲಿ, ಎಲ್ಲೆಲ್ಲ ಒಟ್ಟು ಐದು ಕಡೆದ್ ಮಾಡಿ, ಐದು ಕಡೆದ್ ಮಾಡ.
ಇಷ್ಟ ಬಂದಂಗ್ ಮಾಡ್ತೀನಿ ಸರಿ.
ಹಾಕದ ಗುಂಡು.
ಏ ಚೂಪ್ ಐತೆ.
ಇಲ್ಲಿ ಇಲ್ಲಿ ಬಾಗಂಡೆ ಇದೇನ? ಅಯ್ಯೋ ಅಯ್ಯೋ ಅಯ್ಯೋ, ಭಾಳ ಬಿಡು ಸುಬ್ಬಿದ.
ಅದ್ರ ಕಣ್ಣು ಎತ್ತಿ ಮೇಲಿನು.
ತಡಿ, ಹಿಡ್ಕೋತೀನಿ.
ಅಳಾತೈತಿ, ನಿಲ್ಲು ಅತ್ತಂಗ.
ಅಯ್ಯೋ ಅಯ್ಯೋ.
ಆತ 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 ಆತ. ಹನ್ನೊಂದು ರೂಪಾಯಿ ನೀವು ತೋರಿ.
ಏ ಅಕ್ಕಿಗೆ ಹೇಳಿದೇನ ಹಾಗೆ.
ಅಂಗಿ ಮಾಡ್ತು ಬಂದಾಳ, ಬರೋದ್ರ ಸಂಜೆ ಮುಂದೆ ಬಂದಾಳ.
ಹಾ, ನಾವೇನು ಎಲ್ಲರಿಗೆ ಎಳೆವನ್ನ ಜೋಳ ತಗಸಿ ಅಂತ.
ಹನ್ನೊಂದು ರೂಪಾಯಿ ಆತು. ಹನ್ನೊಂದು ರೂಪಾಯಿ ಫ್ರೆಂಡ್ಸ್, ತಡಿ ಇಡೇ ತೋರ್ಸ್ಬಿಡ. ಹನ್ನೊಂದು ರೂಪಾಯಿ ಕೊಟ್ಟಾರಿ, ಹನ್ನೊಂದು ರೂಪಾಯಿ. ಈ ತೋರ್ಸಿಕ್ಕೀಗ ಲುಂಗಿ ಎಲ್ಲ ಕೊಡ್ಸಾರ, ಇಲ್ಲೆಲ್ಲ ಏನು ಕೊಡ್ಸಿಲ್ಲ ಫ್ರೆಂಡ್ಸ್, ಬರೀ ಹನ್ನೊಂದು ರೂಪಾಯಿ.
ಓಕೆ.
ಯಾಕ ಈಗ ಹೊಂಡ ನೋಡ ಮಂಗ್ಯಾ ಕಡೆ.
ಇದು ಇದೇ ಐತ್ ನೋಡ್.
ಮಂಗ್ಯ ಹೋತ
ನೋಡಿಲ್ಲ, ಅಲ್ಲಿ ನೋಡಲ್ಲ, ಅಲ್ಲಿ ಜಿಗಿತು ಸಣ್ಣದು.
ನೋಡ್ರಿ, ಮಂಗ್ಯ ಬಂದಾವು.
ಅಮ್ಮ ಬರ್ತಾಯ್ತದ, ಫೋನ್ ತಗೊಂಡಕ್ಕದ್ ನೋಡ್ ಬಂದ.
ನೋಡ್ರಿ, ಮಗಳಿಗೆ ರೆಡಿ ಮಾಡತ್ತಾಳ.
ಹಾ, ಕಡಿಂಗಿಲ್ಲ, ಬಾಲಕ್ ನಿಂತ್ರ ಹಿಡ್ಕೊಂಡ್ ನಿಂದಿರ್ತೈತಿ ಹಿಂಗ.
ಜವಳ ತಗ್ಸೋದು ಆತ್ರಿ ಈಗ. ಅವಾಗ ಈಗ ರೆಡಿ ಮಾಡತ್ತಾಳ ನೋಡ್ರಿ.
ಆ ಆಡಾಡಕತ್ತಾಳ್ರಿ.
ವಾ ಕಿವ್ಯಾನ ಏನು ಅಲ್ಲಿ ನಾ ಸಣ್ಣ ಅದ ಅಂತ ಮಾಡೇನಿ.
ಹೋಲಿ ನಿಮ್ಮ ಮಾವನ್ ಕತ್ಲಿ ನೂರ ಒಂದ್ ನೂರ ಒಂದ್ ರೂಪಾಯಿ ಹಾಕಂತೇಳ ನಿಮ್ಮ ಮಾವಾಗ.
ಏನ್ ನೀವು
ಮತ್ತು ನಿಮ್ಮಮ್ಮ ಅಲ್ಲವ?
ನೀನೇ ಹೇಳು, ಚಿಕ್ಕ ಹೇಳು. ನಿಮ್ ನೋಡಿ ಭಾರಿ ಹೆಂಗದನ.
ಅವ್ರ ಮಾವ ಅಂತ ಹಳೆ ಅಂತ ಮಗಳು
ಆತ್ರಿ, ರೆಡಿ ಬರ್ರಿ.
ಬದ್ಲೆ ಬದ್ಲೆ ಮಂಗ್ಯಾಲೇ ಅಲ್ಲಿ ನೋಡಿ ಮಂಗ್ಯ
ಇದು ದೊಡ್ಡ ಪಿರಿಕೆ ಆಗ್ಬೇಕು ನಾವು. ಇದ್ರ ಪಿರಿಕೆ ಅಲ್ಲಿ ಇವು
ತಕಳವು.
ಇಲ್ಲಿ ಉಪ್ಪಿನ.
ನೋಡ್ರಿ ಇಲ್ಲಿ ವಿಶಾಲ್ ಸರಿಪಾ.
ಅವರು ನಗಾಕತ್ರ ಹೋಗಿ ಇಷ್ಟೆಲ್ಲ ನೋಡಿ ನೋಡಿ.
ಇನ್ನೊಂದು ಇನ್ನೊಂದು ಹಾಕೋ. ಈ ಈಚೆ ಕಡೆ ಇದನ್ನ ಹಾಕೊಂಡು.
ವಿಶಾಲ್ ರಬ್ಬಲ್ ಇತ್ತು ಅದಕ್ಕೆ.
ನಂದು ಏ ಗುಂಡ, ಗುಂಡಾಡಿ ಗುಂಡ,
ನೋಡಿ ನಿನಗೆ
ಎಲ್ಲ ಹರಿದು ಹೋಗೈತಿ.
ಏ ಗುಂಡು ಬರ್ರಿ ಬನ್ನಿ ಎದ್ದು.
ಸಾಕ್ ಬರ್ರಿವ.
ಬಾ ಮತ್ತೆ ಹೋಗತ್ತೈತಿ.
ಯಾರು ತಗ್ಸತ್ತೀರಿ ಫೋಟೋ? ಬರ್ರಿ, ಬೇಡ ಬೇಡ,
ವಿಡಿಯೋದಾಗ ನೀವಕ್ಕಂತೀರ ಅವ ಮಕ್ಕಳು ಜಾಸ್ತಿ ಬೆಳಗಿಲ್ಲ.
ಫೋಟೋ ತಗ್ಸೋ ಬರ್ರಿ ಒಂದು. ಹಾಂ, ಇಲ್ಲಿ ಬೇಡ.
ಅಲ್ಲಿ ನದಿ ಕಡೆ ಕಾಣಂಗಿಲ್ಲ.
ಏಯ ನೋಡ್ರಿ, ಈಗ ಸ್ನಾನ ಮಾಡಿ ಈಗ ಗುಡಿ ಕಡೆ ಹೊಂಟೇವ್ರಿ.
ನೋಡ್ರಿ, ರೆಡಿ ಆಗ್ಯಾರ ಮಮ್ಮಿ.
ಮತ್ತು ದೇವಸ್ಥಾನಕ್ಕೆ ಬಂದಿರಿ ಫ್ರೆಂಡ್ಸ್. ನಾವು ಬಂದ ಲಗೇಜ್ ಅದು ಇತ್ತು, ಸ್ವಲ್ಪ ಹೊತ್ತನ ಕುಂತ ಮತ್ತು ಪ್ರಸಾದ ಮಾಡಿರತ್ತಂತಂದು ಪ್ರಸಾದ ಹಾಲಿಗೆ ಬಂದೇವ್ರಿ.
ನೋಡ.
ಕಾಣ್ತಿಲ್ಲ ಅಂತವ. ನೋಡ್ರಿ, ನಾವೀಗ ಊಟ ಮಾಡ್ಕೊಂಡ ಹೊರಗ್ ಬಂದೇವ್ರಿ. ನಮ್ ತಾಂಬ್ಳ್ಯಾರ ನೋಡ್ರಿ ಹೆಂಗ್ ಬರತೈತಿ. ಆ
ಇಲ್ಲೇ ನೋಡ್ರಿ ಮುಕ್ಕೊಂತ.
ನೋಡ್ರಿ, ನಾವು ರಾಮ ಮಂದಿರಕ್ಕೆ ಹೊಂಟೇವ್ರಿ.
ಏನ ಇಲ್ಲೇನ?
ನೋಡಿ, ಆ ತರ ಐತಿ
ಹ್ಮ್ ಹ್ಮ್
ನಮ್
ರಾಮ ಮಂದಿರ.
ಮಾಡು ತಮ್ಮನ ಕಡೆ.
ನೋಡಿ ಫ್ರೆಂಡ್ಸ್, ನಾವು ಧರ್ಮಸ್ಥಳದಿಂದ ಅಲ್ಲೇ ಸಮೀಪವಿರುವ ಕನ್ಯಾಡಿ ಶ್ರೀರಾಮ ಕ್ಷೇತ್ರ ಮಂದಿರಕ್ಕೆ ಬಂದೇವ್ರಿ. ಇದು ಧರ್ಮಸ್ಥಳದಿಂದ ಕೇವಲ ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಐತ್ರಿ.
ಇವೆಲ್ಲ ರೊಕ್ಕ ಆರ್ಸ್ಕೊಂಡ್ ಬರ್ಬೇಕು ನೀಗ.
ಆಮೇಲೆ ದಕ್ಷಿಣದ ಅಯೋಧ್ಯೆ ಎಂದೇ ಈ ಮಂದಿರ ಪ್ರಸಿದ್ಧವಾಗೈತಿ.
ನಡೀರಾಗ.
ದೇವಸ್ಥಾನದೊಳಗೆ ವಿಡಿಯೋ ಮಾಡೋಕೆ ಬಿಡೋದಿಲ್ರಿ, ಹಾಗಾಗಿ ಒಳಗಿನ ವಿಡಿಯೋ ಮಾಡಿಲ್ಲ.
ನೋಡ್ರಿ, ನಾವು ರಾಮ ಮಂದಿರಕ್ಕೆ ಬಂದೇವಿ. ಹ್ಮ್ ನೋಡ್ರಿ, ಈಗ ಕೆಳಗ್ ಹೊಂಟಿವಿ.
ಇದು ಚಂದ್ರಗ್ರಹ, ಚಂದ್ರಗ್ರಹ ಹೆಸರು ನೋಡಿ ಫ್ರೆಂಡ್ಸ್ ಇದೆ. ಇದು ಮಂಗಳ ಗ್ರಹ ನೋಡ್ರಿ.
ಇದು ಮಂಗಳ ಗ್ರಹ ಅಂತ ನೋಡ್ರಿ. ವಿಶಾಲ್ ಸರಿ.
ಇದ್ ನೋಡ್ರಿ ಇದು.
ರಾಮಗ್ರಹ ಇದು.
ಇದು ಏನು ಮ- ಇದು ಏನು ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ್. ಇದು ಟಗರು ಮರಿ ಅನಿಸ್ತೈತೆ. ನೀವು ನೋಡ್ರಿ ಹೇಳ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಹುಲಿ, ಟೈಗರ್ ಟೈಗರ್ ಫ್ರೆಂಡ್ಸ್ ಇದು.
ಇದು ಶನೇಶ್ವರ. ಶನೇಶ್ವರ ಹೇಳ. ಇದು ಕೇತು ಗ್ರಹ. ಇದ್ಯಾವ್ದಪ್ಪ? ಗುರುಗ್ರಹ ಅಂತ ನೋಡಿ ಫ್ರೆಂಡ್ಸ್.
ನಾವು ಬಂದ ಬಿಟ್ಟು.
ಇವರು ಸೂರ್ಯ ದೇವರ.
ನೋಡ್ರಿ ಇವ್ನ ಟಕಳೆ, ಇವು ಟಕಳೆ ನೋಡ್ರಿ ಇಲ್ಲಿ.
ಹಾಯ್ ಫ್ರೆಂಡ್ಸ್. ಅವ್ನ ಅವ್ನ ಮೊರೆ ಸ್ವಲ್ಪ, ಅವ್ನ ಮೊರೆ ಸ್ವಲ್ಪ, ಅವ್ನ ಮೊರೆ ಸ್ವಲ್ಪ, ಅವ್ನ ಫುಲ್ ಮೊರೆ ಸ್ವಲ್ಪ.
ಇಲ್ಲೊಬ್ಬ ಬರ್ತಾನ ನೋಡ್ರಿ ಟಕಳೆ. ಇವೊಬ್ಬ ಟಕಳೆ ನೋಡ್ರಿ ಹೆಂಗ್ ಬರ್ತಾನ. ಈ ಟಕಳೆ ಹೆಂಗ್ ಬರ್ತಾನ ನೋಡ್ರಿ ಇಲ್ಲಿ.
ನಮ್ದೇ ನಂಗೆ ಏನಿಲ್ಲ.
ರಾಗ ಮಾಡ್ತಾರ ರಾಗ.
ಅಂಟಿ ಇಲ್ಲಿ ಮ್ಯಾಗ ನೋಡಿ, ಮ್ಯಾಗಿಂದ
ಹೋಯ್ ಬಂದ್ವಿಲ್ಲ ಮತ್ತೆ ಅದ ಲಾಸ್ಟ್.
ಅವ್ರ ನೀರ್ ಕುಡಿಯಾಕ ನಿಂತಾರ ನೋಡ್ರಿ ಎಲ್ಲಾರು. ಅಡ್ಡಾಡಿದ್ದ ಅನ್ನದ್ರಿ ಅವ್ರಿಗೆ. ನೋಡ್ರಿ, ಇಲ್ಲಿ ಬಂದ್ ಕುಂತ್ರ ಮತ್ತ ಅವ್ರ ಮಾಮಾಗ ಹೆಂಗ ತಲಿಗೆಲ್ಲ ಕಿರಿಕಿರಿ ಮಾಡತ್ತಾರ್ರಿ ಗುಂಡು. ಅದ್ರ ಕೆಳಗ
ಹಾಕ್ತ್ಯಾ? ಬೇಡ ಬೇಡ ಬೇಡ.
ಕುಕ್ಮ ಹಚ್ಚಾತಾಳ ಫ್ರೆಂಡ್ಸ್. ಬರ್ತಾರ್ರಿ. ಬರೀ ಅಡ್ಡಾಡದ್ ಬಿಟ್ರಿ ಏನೇ ಕೆಲ್ಸ ಇಲ್ರಿ ಇವ್ರಿಗೆ. ಮೂರ್ ತಿಂಗಳೊಮ್ಮೆ ಧರ್ಮಸ್ಥಳಕ್ಕೆ ಬರ್ತಾರ್ರಿ. ಏಕೆ ಒಬ್ಬಕ್ಕೆ ಈಗ.
ನೋಡ್ರಿ, ಮೂರ್ ತಿಂಗಳಿಗೊಮ್ಮೆ ಧರ್ಮಸ್ಥಳಕ್ ಬರ್ತೇವೆ ನಾವ್.
ಆಗ್ಲಿ ಆಗ್ಲಿ.
ಏನ್ ಬೇದ ಈ ಪರಿ ಪಾದ ರೀ. ಇಲ್ಲಿ ನಮಸ್ಕಾರ ಮಾಡಿದ್ರಿ. ಈಗ ಮಾಡಿ ಮತ್ತೆ ರೂಮಿನ ಕಡೆ ಹೊಂಟಿರಿ ಇವತ್ತು. ನೋಡ್ರಿ, ಈಗ ರೂಮಿನ ಕಡೆ ಹೊಂಟಿ ಮತ್ತೆ. ಇವತ್ತೆಲ್ಲ ಆತ್ರಿ, ಎಲ್ಲ ನೋಡೋದು. ಈಗ ನಾಳೆಗೆ ಮುಂದೆ ಪ್ರಯಾಣ ಬಳಸೋದ್ರಿ. ಎಲ್ಲಿ ಹೋಗ್ತೇವೆ ಅನ್ನೋದು ನಿಮ್ಗೆ ತೋರಿಸ್ತೇವ್ರಿ ಅವಾಗ. ನೋಡಿ ನೋಡಿ ಅಳೋದು ನೋಡ್ರಿ. ಇಲ್ಲಿ ನೋಡಿ, ವಡಾ ಬೇಕಂದ್ರಿ ಇದು ಮೈಸೂರು ಬಜ್ಜಿ ತೊಗೊಂಡ್ರ ತಿನ್ನಾಕ ಒಲ್ಲೆ ಅಂತ್ರಿ. ದೋಸೆ ಬೇಕಂತ್ರಿ ಆಕಿ.
ನೋಡ್ರಿ, ಮತ್ತು ಪ್ರಸಾದ ಮಾಡಾಕಂತಂದು ಹಾಲಿಗೆ ಬಂದ್ವಿ.
ನಮ್ಮವ್ವ ನೋಡ್ರಿ ತಂಡೆ ತತ್ತಿ ಹೆಂಗ್ ಕೂತೈತಿ ನಮ್ಮವ್ವ. ಗುಂಡು ಗುಂಡು. ನಾವು ಅಲ್ಲಿ ಯಕ್ಷಗಾನ ನಡ್ದೈತ್ರಿ, ಅಲ್ಲಿ ನೋಡಾಕ್ ಹೊಂಟೀವ್ರಿ. ನಮ್ಮ ಅಕ್ಕನೂ ನಮ್ಮ ತಂಗಿ ಹೋಗ್ಯಾರ್ರಿ. ಈಗ ನಾವು ಹೊಂಟೀನ್ರಿ ನೋಡಾಕ. ನಾನು ಮತ್ತು ಶಿವು ಹೊಂಟೀವ್ರಿ. ಎಲ್ಲಾರು ಅತ್ತಾಗೆಲ್ಲ ಮುಕ್ಕೊಂಡಾರಿ ದೇವ್ರು. ಅಲ್ಲಿ ಯಕ್ಷಗಾನ ನಡ್ದೈತ್ರಿ. ಹಾಂ ನೋಡ್ರಿ, ಆ ಕಡೆದು ಕಿಲಿ ಹಾಕ್ಯಾರ ಗೇಟ್, ನಾವು ಈಚೆ ಕಡೆ ಹೊಂಟೇವಿ.
ಎಲ್ಲ ಮೇಲೆ ಬರ್ತದೆ. ಬಂದರೆ ಕೊನೆಗೆ ಅಮೃತ ಬರ್ತದೆ. ಅಮೃತ. ಅದೊಂದು ಪೇಯ. ಅದನ್ನು ಕುಡಿದರೆ ಮರಣವೇ ಬರುವುದಿಲ್ಲ.
ಅಷ್ಟೇ.
ನಾವು ಸಾಯುವುದಿಲ್ಲ ಅಂತ ಹೇಳಿ ಕೈ ಬಿಟ್ಟಿದ್ದೇವೆ.
ಸಾಯುದಿಲ್ಲ.
ನಿನಗದು ಸಂತೋಷ ಮಾತ್ರ ಅಲ್ಲ, ಅದನ್ನು ಕುಡಿದರೆ ಮರಣ ಬರುವುದಿಲ್ಲ, ಮುದುಕರಾಗುವುದಿಲ್ಲ.
ಚಾಲು ಐತ್ ನೋಡು.
ಹಾ, ನಾನಾ ಹಚ್ಚೇನಿ.
ಟಾರ್ಚ್.
ಮುದುಕರಾಗುವುದಿಲ್ಲ ಅಂತ ಹೇಳಿದ್ರೆ.
ಸಂತೋಷ ಆಯಿತು.
ಯಾಕೆ?
ಕಾರಣ ಉಂಟು.
ಹ?
ಎಲ್ಲರೂ ನಾವು ಮುದುಕ ಆಗಿ ಬಿಟ್ರೆ ದಾರಿಯಲ್ಲಿ ಹೋಗುವಾಗ ಚಂದ ಚಂದದ ಹೆಣ್ಣು ಮಕ್ಕಳು ನನ್ನನ್ನು ನೋಡುವುದೇ ಇಲ್ಲ.
ಹ? ಹ? ಆ, ಈಗ ನೋಡ್ತಾರ?
ಈಗ ಬೆನ್ನ ಹಿಂದೆ ಎಷ್ಟು ಜನ ಬರ್ತಾರೆ ಅಂತ ಗೊತ್ತುಂಟಾ?
ಅದ್ಯಾಕೆ ಬರುದು ಗೊತ್ತಾ?
ಯಾಕೆ?
ಇದೆಂತ ಪ್ರಾಣಿ ಅಂತ ನೋಡುವ ಅಂತ.
ಹೆದರ್ಬೇಡ. ನೀ ಹೆದರ್ಬೇಡ. ಹೌದು, ಬಂದದ್ದು ನನ್ನ ವಿಮರ್ಶೆ ಮಾಡ್ಲಿಕ್ಕೆ ಬರ್ತದೆ. ಮೂಕಾಸುರ ದೇವೇಂದ್ರ ಏನು?
ಈಗ ಅವರಿಗೆ ಹೇಳಿ ಸಾಕಾಯ್ತು, ನಾನು ನಿನಗೆ ಹೇಳಿ ನನಗೆ ಸಾಕಾಯ್ತು, ಅವರಿಗೆ ನೀನು ಹೇಳು.
ಇದು ನಾನು ಸ್ವಲ್ಪ ಹೇಳ್ತೇನೆ ಅವನಿಗೆ, ನಾನು ಹೇಳ್ತೇನೆ ಅವನಿಗೆ ಅರ್ಥ ಆಗ್ಬೇಕಂತ ನಾನು ಹೇಳ್ಬೇಕಷ್ಟೇ.
ಹೌದು.
ಏ ದೇವೇಂದ್ರ, ನೀನು ಬಂದ ವಿಷಯ ನಮಗೆ ಗೊತ್ತಾಗಿದೆ. ಸಮು ಇದು ಸಮುದ್ರ ಮಸಣ ಮಾಡುವಂತ ಇಲ್ಲಿ ಬಂದು ಸಮುದ್ರ ಮಸಣ. ಜಯ ಜಯ, ಓ ಜಯ ಜಯ ಓಯ್ ವೈಕುಂಠ
ವೈಕುಂಠ ವಾಸನೆ. ವೈಕುಂಠ ವಾಸನೆ.
ಆ, ವೈಕುಂಠ ವಾ- ಆ, ವೈಕುಂಠ ವಾಸನೆ ಬರ್ತದಾ? ಆ?
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಸ್ಕಿಪ್ ಮಾಡ್ದಂಗೆ ಫುಲ್ ವಿಡಿಯೋ ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you. ಇದು ಧರ್ಮಸ್ಥಳದಲ್ಲಿ ಲಾಸ್ಟ್ ವಿಡಿಯೋ ರೀ ನಮ್ದು. ಮತ್ತು ನೆಕ್ಸ್ಟ್ ಯಾವ ದೇವಸ್ಥಾನಕ್ಕೆ ಹೋಗ್ತೇವೆ ಅಂತಂದು ನೆಕ್ಸ್ಟ್ ವಿಡಿಯೋ ಬರ್ತೈತಿ.
ಯಕ್ಷಗಾನ ನೋಡ್ಕೊಂಡು ಈಗ ಹೊಂಟೆ ನೋಡ್ರಿ ರೂಮಿಗೆ. ಇನ್ನೂ ಐತ್ರಿ ಅದು, ನಾವು ನೋಡಲಿಲ್ಲ, ಈಗ ಹೊಂಟೇವಿ. ಅವ್ರು ಮಕ್ಕೊಂದಾರ, ಅಮ್ಮನೂ ಮಕ್ಕೊಂದೈತಿ. ನಮ್ಮ ಅಕ್ಕ ಅರ್ಬಿ ಎಲ್ಲ ತೊಗೊಂಬರತ್ತಾಳ. ನಾಳೆ ಬೆಳಗ್ಗೆ ಜಲ್ದಿ ಹೋಗ್ಬೇಕು, ಹಂಗಾಗಿ ಈಗ ಅರ್ಧ ಮಡ್ಚಿಟ್ಕೊಂಡಾರ್ರಿ. ಅಮ್ಮನೂ ಮಕ್ಕೊಂದೈತ್ರಿ, ಈಗ ನಾವು ಮಕ್ಕೊಂದನ.